ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಪ್ರಥಮ ಪ್ರಧಾನಮಂತ್ರಿಯಾಗಿದ್ದ ನೆಹರೂರವರು ಸೃಷ್ಟಿ ಮಾಡಿದ ಈ ಒಂದು ವಕಫ್ ವಕ್ಫ್ ಬೋರ್ಡ್ ಏನಿದೆ, ಇವತ್ತು ರಾಜ್ಯದಲ್ಲಿ ಗೊಂದಲವನ್ನ ಸೃಷ್ಟಿ ಮಾಡಿದೆ, ರೈತರಲ್ಲಿ ಆತಂಕವನ್ನ ಸೃಷ್ಟಿ ಮಾಡಿದೆ. ಇದೆಲ್ಲಕ್ಕೂ ಕೂಡ ಕಾಂಗ್ರೆಸ್ ಕಾರಣ ಅಂತಕ್ಕಂಥದ್ದು ನನ್ನ ಆಪಾದನೆ. ಇದನ್ನೇ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಇಂದಿರಾ ಗಾಂಧಿಯವರು ಕಾಲ ಎಪ್ಪತ್ನಾಲ್ಕರಲ್ಲಿ ಮತ್ತೆ ಇದಕ್ಕೆ ಮರುಜೀವ ಕೊಡ್ತಾರೆ. ಎಲ್ಲೆಲ್ಲಿ ವಕ್ಫ್ ಬೋರ್ಡ್ನ ಆಸ್ತಿಗಳಿದೆ ಅದನ್ನ ಪಟ್ಟಿ ಮಾಡಲಿಕ್ಕೆ ಅಧಿಕಾರಿಗಳಿಗೆ ಹೇಳ್ತಾರೆ. ಇಡೀ ದೇಶದಲ್ಲಿ ಯಾರೋ ಅಧಿಕಾರಿ ಎಲ್ಲೋ ಒಂದು ಮಸೀದಿ ಎಲ್ಲೋ ಕುಳಿತುಕೊಂಡು ಎಷ್ಟು ಮಸೀದಿಗಳಿದೆ ಈ ತಾಲೂಕಿನಲ್ಲಿ, ಅಥವಾ ಎಷ್ಟೊಂದು ಎಷ್ಟು ಬೇರೆ ಬೇರೆ ಅವ್ರದ್ದಿದೆ ಕಬ್ರಸ್ಥಾನಗಳು ಎಷ್ಟಿದೆ, ಈ ರೀತಿ ಎಲ್ಲ ಕೇಳಿ ಯಾರು ಹೇಗೆ ಬರ್ತದೋ ಅದನ್ನ ಬರೆದು ಕೊಟ್ಟರು. ಅದನ್ನ ತಗೊಂಡೋಗಿ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಗೆಜೆಟ್ ಮಾಡಿಬಿಟ್ರು. ಆ ಗೆಜೆಟ್ ಸೃಷ್ಟಿ ಮಾಡಿರ್ತಕ್ಕಂಥ ಈ ಆತಂಕ ಇವತ್ತು ಎಲ್ಲರನ್ನೂ ಕಾಡುವ ಪರಿಸ್ಥಿತಿಗೆ ಬಂದಿದೆ. ಎರಡು ಸಾವಿರದ ಹದಿಮೂರರಲ್ಲಿ ಏನ್ ಮನಮೋಹನ್ ಸಿಂಗ್ ಸರ್ಕಾರ ಇತ್ತು, ಅವರಿಗೆ ಸಂಪೂರ್ಣ ಅಧಿಕಾರವನ್ನ ಕೊಟ್ಬಿಟ್ರು. ಕೋರ್ಟ್ಗಳಿಗೂ ಕೂಡ ಅಷ್ಟು ಅಧಿಕಾರ ಇಲ್ಲ, ಅಷ್ಟು ಅಧಿಕಾರವನ್ನ ಕೊಟ್ಟು ಇವತ್ತು ಇಡೀ ದೇಶದಲ್ಲಿ ಈ ರೀತಿಯ ಒಂದು ದ್ವಂದ್ವ ಉಂಟಾಗಿದೆ, ಜನರಲ್ಲಿ ಜಿಗುಪ್ಸೆ ಆಗಿದೆ, ನಮ್ಮ ಆಸ್ತಿಗಳು ಎಲ್ಲಿ ಕಬಳಿಸ್ಬಿಡ್ತಾರೋ ಅಂತಕ್ಕಂಥ ಆತಂಕ ಇವತ್ತು ಸೃಷ್ಟಿಯಾಗಿದೆ. ಇದನ್ನ ಮೊಟಕುಗೊಳಿಸ್ಬೇಕು ಅಂತ ಹೇಳಿ ಮಾನ್ಯ ಪ್ರಧಾನಮಂತ್ರಿಗಳ ನೇತೃತ್ವದ ಸಭೆ ತೀರ್ಮಾನಕ್ಕೆ ಬಂತು. ಜೆ ಪಿ ಸಿಯನ್ನ ಈಗ ಈಗಾಗಲೇ ಮಾಡಿದ್ದಾರೆ. ಜಾಯಿಂಟ್ ಪಾರ್ಲಿಮೆಂಟರಿ ಮಂತ್ರಿ ಆ ಸಮಿತಿ ಕಮಿಟಿಯನ್ನ ಸಮಿತಿಯನ್ನ ಈಗ ನೇಮಕ ಮಾಡಿದ್ದಾರೆ. ಈಗ ಇದಕ್ಕೆ ಪರಿಹಾರವನ್ನ ಕಂಡುಹಿಡ್ಕೊಳ್ಬಹುದು. ಇಲ್ಲಿವರೆಗೆ ಪರಿಹಾರ ಕಂಡುಹಿಡ್ಕೊಳ್ಳೋಕೆ ಸಾಧ್ಯ ಆಗಿರಲಿಲ್ಲ.